ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಪ್ರಮುಖ ಸಂಸ್ಥೆಗಳು ಮತ್ತು ಅದರ ಸ್ಥಾಪಕರ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ತಾ ಹೋಗೋಣ. Organisations and founders, most important questions. So ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಾರಂಭವಾದ ವರ್ಷ ಯಾವುದು? Indian National Congress. ಸರಿಯಾದ ಉತ್ತರ 1885. 1885 ಡಿಸೆಂಬರ್ 28ರಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಆಯಿತು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಬಗ್ಗೆ ಪದೇ ಪದೇ ಕೇಳಲಾಗುವ ಪ್ರಮುಖ ಅಂಶಗಳೇನು ಕೇಳಿದ್ರೆ, ಇದರ ಸ್ಥಾಪನೆ ಎಲ್ಲಿ ಆಯಿತು ಕೇಳಿದ್ರೆ ಬಾಂಬೆಯಲ್ಲಿ, ಬಾಂಬೆ ಅಥವಾ ಮುಂಬೈನಲ್ಲಿ ಇದರ ಸ್ಥಾಪನೆ ಆಯಿತು 1885 ಡಿಸೆಂಬರ್ 28. ಇದರ ಸ್ಥಾಪಕರು A.O. Hume. ಸ್ಥಾಪಕರು A.O. Hume, ನಿವೃತ್ತ ಬ್ರಿಟಿಷ್ ಅಧಿಕಾರಿಯಾಗಿದ್ರು ಇವರು. ಮೊದಲ ಅಧ್ಯಕ್ಷರು ಯಾರು ಕೇಳಿದ್ರೆ WC Banerjee, Umesh Chandra Banerjee. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದಾಗ ಭಾರತದಲ್ಲಿದ್ದ ಗವರ್ನರ್ ಜನರಲ್ ಯಾರು ಅಂತ, ಗವರ್ನರ್ ಜನರಲ್ ಯಾರಾಗಿದ್ರು ಅಂತೇಳಿ ತುಂಬಾ ಸರಿ ಕೇಳಿದ್ದಾರೆ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್. ಸರಿಯಾದ ಉತ್ತರ ಲಾರ್ಡ್ ಡಫ್ರಿನ್. Lord Dufferin. Muslim League ಪ್ರಾರಂಭವಾದ ವರ್ಷ ಯಾವುದು? ಸರಿಯಾದ ಉತ್ತರ 1906. 1906 ಡಿಸೆಂಬರ್ 30ರಂದು ಮುಸ್ಲಿಂ ಲೀಗ್ ಪ್ರಾರಂಭ ಆಯಿತು. 1906 ಡಿಸೆಂಬರ್ 30ರಂದು ಮುಸ್ಲಿಂ ಲೀಗ್ ಢಾಕಾದಲ್ಲಿ ಪ್ರಾರಂಭ ಆಯಿತು. ಢಾಕಾದಲ್ಲಿ ಇದು ಶುರುವಾಗಿದ್ದು ಮುಸ್ಲಿಂ ಲೀಗ್. ಸೊ ಇದರ ಸ್ಥಾಪಕರು ಯಾರು ಕೇಳಿದ್ರೆ ಆಗಾ ಖಾನ್, ಖ್ವಾಜಾ ಸಲೀಮುಲ್ಲಾ ಮತ್ತು ಮಹಮ್ಮದ್ ಅಲಿ ಜಿನ್ನಾ. ಆಗಾ ಖಾನ್, ಖ್ವಾಜಾ ಸಲೀಮುಲ್ಲಾ ಮತ್ತು ಮಹಮ್ಮದ್ ಅಲಿ ಜಿನ್ನಾ. ಇವರು ಈ ಮುಸ್ಲಿಂ ಲೀಗ್ನ ಸ್ಥಾಪಕರು. ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ Jyotiba Phule. Option A is the right answer. Jyotiba Phule ಅವರು ಸತ್ಯಶೋಧಕ ಸಮಾಜವನ್ನು 1873ರಲ್ಲಿ ಸ್ಥಾಪನೆ ಮಾಡ್ತಾರೆ. 1873ರಲ್ಲಿ ಸ್ಥಾಪನೆ ಮಾಡಿದರು.
ಇನ್ನೊಂದು ಪ್ರಮುಖ ಅಂಶ ಇದೆ. ಇದೇ ಸತ್ಯಶೋಧಕ ಸಮಾಜ ಜ್ಯೋತಿಬಾ ಫುಲೆ ಅವರ ನೇತೃತ್ವದಲ್ಲಿ ಭಾರತದ ಮೊದಲ ಹೆಣ್ಣು ಮಕ್ಕಳ ಶಾಲೆಯನ್ನ ಸ್ಥಾಪಿಸಿತು. ಭಾರತದ ಮೊದಲ ಹೆಣ್ಣು ಮಕ್ಕಳ ಶಾಲೆ ಸ್ಥಾಪಿಸಿದ್ರು. ಯಾವಾಗ ಕೇಳಿದ್ರೆ ಫೆಬ್ರವರಿ 3, 1848ರಲ್ಲಿ. ಎಲ್ಲಿ ಕೇಳಿದ್ರೆ ಪುಣೆಯಲ್ಲಿ. 1848 ಫೆಬ್ರವರಿ 3ರಂದು ಪುಣೆಯಲ್ಲಿ ಭಾರತದ ಮೊದಲ ಹೆಣ್ಣು ಮಕ್ಕಳ ಶಾಲೆಯನ್ನು ಸ್ಥಾಪಿಸಲಾಯಿತು. ಇದಕ್ಕೆ ಕೈ ಜೋಡಿಸಿದ್ದು ಜ್ಯೋತಿಬಾ ಫುಲೆ ಮತ್ತು ಅವರ ಜೊತೆಗೆ ಅವರ ಧರ್ಮಪತ್ನಿ ಸಾವಿತ್ರಿಬಾಯಿ ಫುಲೆ. ಇವ್ರನ್ನ ಭಾರತದ ಮೊದಲ ಶಿಕ್ಷಕಿ ಅಂತ ಕೂಡ ಕರೆಯಲಾಗುತ್ತೆ. ಬ್ರಹ್ಮ ಸಮಾಜವನ್ನ ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದ್ದು ರಾಜಾರಾಮ್ ಮೋಹನ್ ರಾಯ್. ಆಪ್ಷನ್ ರಿಪೀಟ್ ಆಗಿದೆ. ಸೊ ರಾಜಾರಾಮ್ ಮೋಹನ್ ರಾಯ್. ರಾಜಾರಾಮ್ ಮೋಹನ್ ರಾಯ್ ಅವರು 1828 ಆಗಸ್ಟ್ ತಿಂಗಳಿನಲ್ಲಿ, ಆಗಸ್ಟ್ 1828ರಲ್ಲಿ ಕಲ್ಕತ್ತಾದಲ್ಲಿ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡ್ತಾರೆ. ಕಲ್ಕತ್ತಾದಲ್ಲಿ ಬ್ರಹ್ಮ ಸಮಾಜವನ್ನು ಸ್ಥಾಪನೆ ಮಾಡಿದ್ರು. ಅದರ ಜೊತೆಗೆ ಆತ್ಮೀಯ ಸಭಾ ಕೂಡ ರಾಜಾರಾಮ್ ಮೋಹನ್ ರಾಯ್ ಅವರು 1814ರಲ್ಲಿ ಸ್ಥಾಪನೆ ಮಾಡಿದ್ರು. ರಾಜಾರಾಮ್ ಮೋಹನ್ ರಾಯ್ ಅವರನ್ನ ಫಾದರ್ ಆಫ್ ಇಂಡಿಯನ್ ಪ್ರೆಸ್ ಅಂತ ಕರೀತಾರೆ. ಫಾದರ್ ಆಫ್ ಇಂಡಿಯನ್ ಪ್ರೆಸ್, ಭಾರತದ ಪತ್ರಿಕೋದ್ಯಮದ ಪಿತಾಮಹ ಅಂತ ಕರೀತಾರೆ. ಭಾರತದ ಪತ್ರಿಕೋದ್ಯಮದ ಪಿತಾಮಹ ಅಂತ ಕರೀತಾರೆ. ಸೊ ರಾಜಾರಾಮ್ ಮೋಹನ್ ರಾಯ್ ಅವರು ಹೊರಡಿಸಿದಂತಹ ಪತ್ರಿಕೆಗಳು ಯಾವುದು ಕೇಳಿದ್ರೆ ಸಂವಾದ ಕೌಮುದಿ ಹಾಗೂ ಮೀರತುಲ್. ಇವು ರಾಜಾರಾಮ್ ಮೋಹನ್ ರಾಯ್ ಹೊರಡಿಸಿದಂತಹ ಪತ್ರಿಕೆಗಳಾಗಿವೆ. ಇವು ಭಾರತದ ಒಂದು ಭಾರತೀಯರಾಗಿ ಹೊರಡಿಸಿದಂತಹ ಪ್ರಮುಖ ಪತ್ರಿಕೆಗಳಾಗಿದ್ದು ಮೊದಲ ಪತ್ರಿಕೆಗಳ ಅನ್ಸ್ಕೊಳ್ಳುವ ಕಾರಣಕ್ಕೆ ಫಾದರ್ ಆಫ್ ಇಂಡಿಯನ್ ಪ್ರೆಸ್ ಅಂತೇಳಿ ಇವ್ರನ್ನ ಕರೀತಾರೆ. ಯಂಗ್ ಇಂಡಿಯಾ ಅವರನ್ನ ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ ಯಂಗ್ ಇಂಡಿಯಾ ಸ್ಥಾಪನೆ ಮಾಡಿದ್ದು Henry Derozio. Henry Derozio, option B is the right answer. 1828ರಲ್ಲಿ leader and motivator ಆಗಿದ್ದಂತಹ ಹೆನ್ರಿ ಡಿರಾಜಿಯೋ ಏನು ಮಾಡ್ತಾರೆ? ಯಂಗ್ ಇಂಡಿಯಾ ಎನ್ನುವಂಥ ಸಂಸ್ಥೆಯನ್ನು ಸ್ಥಾಪಿಸ್ತಾರೆ. ವಿಶ್ವ ಭಾರತಿಯನ್ನು ಸ್ಥಾಪನೆ ಮಾಡಿದವರು ಯಾರು? ವಿಶ್ವ ಭಾರತಿಯನ್ನು ಸ್ಥಾಪನೆ ಮಾಡಿದ್ದು ರವೀಂದ್ರನಾಥ್ ಠಾಗೂರ್. ರವೀಂದ್ರನಾಥ್ ಠಾಗೂರ್ ಅವರು 1921ರಲ್ಲಿ ವಿಶ್ವ ಭಾರತಿಯನ್ನು ಸ್ಥಾಪನೆ ಮಾಡಿದರು. ಸ್ನೇಹಿತರೆ, ಮುಂಬರುವಂತಹ ಪ್ರಮುಖ ಪರೀಕ್ಷೆಗಳಿಗಾಗಿ ವಿಶೇಷವಾಗಿ TET exam, police constable exam, SDA, FDA ಮತ್ತು ವಿಶೇಷವಾಗಿ ಟೀಚರ್ಸ್ ಎಕ್ಸಾಮ್ಗಾಗಿ ನಮ್ಮ ಚಾನಲಲ್ಲಿ ಪ್ರಮುಖ ಸರಣಿಗಳನ್ನು ಪ್ರಾರಂಭ ಮಾಡಿದ್ದೀವಿ. ಈ ಸರಣಿಗಳಲ್ಲಿ ವಿಶೇಷವಾಗಿ ಇತಿಹಾಸ, ಸಂವಿಧಾನ, ಭೂಗೋಳಶಾಸ್ತ್ರ, ಜಿಯೋಗ್ರಫಿ, ಅರ್ಥಶಾಸ್ತ್ರ ಮತ್ತು ವಿಜ್ಞಾನ, ವಿಶೇಷವಾಗಿ ವಿಜ್ಞಾನ. ಸೊ ಈ ಪ್ಲೇಲಿಸ್ಟ್ಗಳ ವಿಶೇಷತೆ ಏನು ಕೇಳಿದ್ರೆ, ಈ ಪ್ಲೇಲಿಸ್ಟ್ಗಳನ್ನು 6ರಿಂದ 12ನೇ ತರಗತಿ ಸರ್ಕಾರಿ ಪುಸ್ತಕಗಳ ಚಾಪ್ಟರ್ ವೈಸ್ ಕ್ವಶನ್ಗಳನ್ನು ಅನಾಲಿಸಿಸ್ ಮಾಡಿದ್ದೀವಿ. ಒಂದು ಪ್ರಮುಖವಾದ ಪ್ಲೇಲಿಸ್ಟ್ಗಳಿದ ಆಗಿದ್ದಾವೆ. ಸೊ ಈ ಎಲ್ಲ ಪ್ಲೇಲಿಸ್ಟ್ಗಳ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಅದ್ರ ಜೊತೆಗೆ 2025ರ current affairs, monthly wise current affairs separate playlist ಇದೆ, ಮಂತ್ಲಿ ವೈಸ್ Current affairs ಇದೆ ಮತ್ತು ಪ್ರಮುಖ ಟ್ರೆಂಡಿಂಗ್ ಟಾಪಿಕ್ಗಳ ಪ್ಲೇಲಿಸ್ಟ್ಗಳು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಇದರೆಲ್ಲರ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ ಹೋಗ್ತಾ ಇದ್ದೀನಿ. ರಾಮಕೃಷ್ಣ ಮಿಷನ್ ಅನ್ನ ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Swami Vivekananda. Option C is the right answer. Ramakrishna ಪರಮಹಂಸರ ಶಿಷ್ಯರಾದ ಸ್ವಾಮಿ ವಿವೇಕಾನಂದ ಅವರು ರಾಮಕೃಷ್ಣ ಮಿಷನ್ ಅನ್ನ ಪ್ರಾರಂಭ ಮಾಡ್ತಾರೆ. ಯಾವಾಗ ಕೇಳಿದ್ರೆ 1897 ಮೇ 1ರಂದು ರಾಮಕೃಷ್ಣ ಮಿಷನ್ನ ಸ್ಥಾಪನೆ ಮಾಡಿದರು. 1897 ಮೇ 1ರಂದು. ಎಲ್ಲಿ ಕೇಳಿದ್ರೆ ಕಲ್ಕತ್ತಾ ಬಳಿಯ ಬೇಳೂರಿನಲ್ಲಿ. ಕಲ್ಕತ್ತಾ ಸಮೀಪದ ಬೇಳೂರಿನಲ್ಲಿ ಸ್ವಾಮಿ ವಿವೇಕಾನಂದ ಅವರು ರಾಮಕೃಷ್ಣ ಮಿಷನ್ ಅನ್ನ ಸ್ಥಾಪನೆ ಮಾಡಿದರು. ಪ್ರಾರ್ಥನಾ ಸಮಾಜವನ್ನ ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ ಆತ್ಮಾರಾಮ್ ಪಾಂಡುರಂಗ. ಆತ್ಮಾರಾಮ್ ಪಾಂಡುರಂಗ ಅವರು MG Ranade, RG Bhandarkar ಅವರ ಜೊತೆಗೆ ಸೇರಿಕೊಂಡು, ಇನ್ನಿಬ್ಬರು ಪ್ರಮುಖ ಇದ್ದಾರೆ ನೋಡಿ, MG Ranade, ಇನ್ನೊಬ್ಬರು RG Bhandarkar, ಇವರ ಜೊತೆ ಸೇರಿಕೊಂಡು ಪ್ರಾರ್ಥನಾ ಸಮಾಜವನ್ನು ಸ್ಥಾಪನೆ ಮಾಡಿದ್ರು. ಪ್ರಾರ್ಥನಾ ಸಮಾಜವನ್ನು ಸ್ಥಾಪನೆ ಮಾಡಿದ್ರು. ಯಾವಾಗ ಕೇಳಿದ್ರೆ 1867 ಮಾರ್ಚ್ 31ರಂದು ಪ್ರಾರ್ಥನಾ ಸಮಾಜ ಸ್ಥಾಪನೆ ಮಾಡಿದ್ರು. ಎಲ್ಲಿ ಕೇಳಿದ್ರೆ ಬಾಂಬೆನಲ್ಲಿ.
ಹಿಂದೂ ಮಹಾಸಭಾ ಸಂಘಟನೆ ಪ್ರಾರಂಭವಾದ ವರ್ಷ ಯಾವುದು? ಸರಿಯಾದ ಉತ್ತರ 1915. 1915 ಏಪ್ರಿಲ್ 9ರಂದು ಹಿಂದೂ ಮಹಾಸಭಾ ಸಂಘಟನೆ ಪ್ರಾರಂಭ ಆಗುತ್ತೆ. ಸೊ ಹಿಂದೂ ಮಹಾಸಭಾ ಸಂಘಟನೆಯನ್ನ ಮದನ್ ಮೋಹನ್ ಮಾಳವೀಯ ಸ್ಥಾಪಿಸಿದರು. ಮದನ್ ಮೋಹನ್ ಮಾಳವೀಯ. ಸೊ ಹಿಂದೂ ಸಂಘಟನೆಯನ್ನ ಮದನ್ ಮೋಹನ್ ಮಾಳವೀಯ ಸ್ಥಾಪನೆ ಮಾಡಿದಂಥ ಒಂದು ಘಟನೆ ಪ್ರಮುಖವಾದ ಘಟನೆ ಆಗುತ್ತೆ, ತುಂಬಾ ಇಂಪಾರ್ಟೆಂಟ್. ಎಲ್ಲಿ ಕೇಳಿದ್ರೆ ಹರಿದ್ವಾರದ ಕುಂಭಮೇಳದಲ್ಲಿ. ಹರಿದ್ವಾರದ ಕುಂಭಮೇಳದಲ್ಲಿ ಮದನ್ ಮೋಹನ್ ಮಾಳವೀಯ ಅವರು ಏಪ್ರಿಲ್ 9, 1915ರಂದು ಹಿಂದೂ ಮಹಾಸಭೆಯನ್ನು ಸ್ಥಾಪನೆ ಮಾಡ್ತಾರೆ. ಅದರ ಜೊತೆಗೆ ಇವರು 1916ರಲ್ಲಿ ಬನಾರಸ್ ಹಿಂದೂ ಕಾಲೇಜನ್ನು ಸ್ಥಾಪನೆ ಮಾಡಿದರು. ಬನಾರಸ್ ಹಿಂದೂ ಕಾಲೇಜ್ ಸ್ಥಾಪನೆ ಮಾಡಿದರು, ಹಿಂದೂ ಕಾಲೇಜನ್ನು ಸ್ಥಾಪಿಸಿದರು. ಇವೆಲ್ಲವೂ ಕೂಡ ಪ್ರಮುಖವಾದ ಅಂಶಗಳಾಗಿದ್ದಾವೆ. ಸ್ವರಾಜ್ ಪಾರ್ಟಿ ಸ್ಥಾಪಿಸಲಾದ ವರ್ಷ ಯಾವುದು? ಸ್ವರಾಜ್ ಪಾರ್ಟಿಯನ್ನು ಸ್ಥಾಪಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ 1923, 1923. ಸೊ ಸ್ವರಾಜ್ ಪಾರ್ಟಿಯನ್ನ ದೇಶಬಂಧು ಚಿತ್ತರಂಜನ್ ದಾಸ್ ಮತ್ತು ಮೋತಿಲಾಲ್ ನೆಹರು ಅವರು, ದೇಶಬಂಧು ಅಂತ ಬಿರುದಿತ್ತು ಇವರಿಗೆ, ದೇಶಬಂಧು ಚಿತ್ತರಂಜನ್ ದಾಸ್ ಮತ್ತು ಜವಾಹರ್ಲಾಲ್ ನೆಹರು ಅವರ ತಂದೆಯಾದಂತಹ ಮೋತಿಲಾಲ್ ನೆಹರು. ಮೋತಿಲಾಲ್ ನೆಹರು ಅವರು ಸ್ವರಾಜ್ ಪಾರ್ಟಿಯನ್ನ 1923 ಜನವರಿಯಲ್ಲಿ ಸ್ಥಾಪನೆ ಮಾಡಿದರು. 1923 ಜನವರಿ. ಹೋಮ್ ರೂಲ್ ಲೀಗ್ ಅನ್ನ ಸ್ಥಾಪನೆ ಮಾಡಿದವರು ಯಾರು? ಹೋಮ್ ರೂಲ್ ಲೀಗ್ ಅನ್ನ ಸ್ಥಾಪಿಸಿದವರು ಯಾರು ಕೇಳಿದ್ರೆ ಎ ಮತ್ತು ಬಿ ಇಬ್ಬರು, ಬಾಲಗಂಗಾಧರ್ ತಿಲಕ್ ಮತ್ತು ಅನಿಬಿಸೆಂಟ್ ಇವರಿಬ್ಬರು ಸೇರಿಕೊಂಡು ಹೋಮ್ ರೂಲ್ ಲೀಗ್ ಅನ್ನ 1916ರಲ್ಲಿ ಸ್ಥಾಪಿಸಿದರು. ಅಭಿನವ ಭಾರತ ಸೊಸೈಟಿಯನ್ನ ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ VD Savarkar, Vinayaka Damodar Savarkar. ಇವರು 1904ರಲ್ಲಿ ಇವರ ಸಹೋದರರಾದಂಥ ಗಣೇಶ ದಾಮೋದರ ಸಾವರ್ಕರ್ ಜೊತೆಗೂಡಿ, ಗಣೇಶ ದಾಮೋದರ ಸಾವರ್ಕರ್ ಜೊತೆಗೂಡಿ 1904ರಲ್ಲಿ ಅಭಿನವ ಭಾರತಿ ಅನ್ನುವಂಥ ಸೊಸೈಟಿಯನ್ನು ಸ್ಥಾಪನೆ ಮಾಡಿದ್ರು. ಗದ್ದಾರ್ ಪಾರ್ಟಿಯನ್ನು ಸ್ಥಾಪಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ ಗದ್ದಾರ್ ಪಾರ್ಟಿಯನ್ನು 1913ರಲ್ಲಿ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಸ್ಥಾಪನೆ ಮಾಡಲಾಯಿತು. ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋ ಇಲ್ಲಿ ಗದ್ದಾರ್ ಪಾರ್ಟಿಯನ್ನು ಸ್ಥಾಪನೆ ಮಾಡಲಾಯಿತು. ಗದ್ದಾರ್ ಪಾರ್ಟಿಯ ಅಧ್ಯಕ್ಷರು ಯಾರು ಕೇಳಿದ್ರೆ, ಇವರ ಸ್ಥಾಪಕರು ಲಾಲಾ ಹರ್ದಯಾಳ್ ಅಂತ ಕರೀತಾರೆ. ಇದರ ಅಧ್ಯಕ್ಷರಾಗಿದ್ದವರು ಸೋಹನ್ ಸಿಂಗ್ ಬಾಕ್ನಾ. ಸೋಹನ್ ಸಿಂಗ್ ಬಾಕ್ನಾ ಇದರ ಅಧ್ಯಕ್ಷರಾಗಿದ್ದರು. ಮತ್ತು ಉಪಾಧ್ಯಕ್ಷರು ಯಾರಾಗಿದ್ರು ಕೇಳಿದ್ರೆ ಲಾಲಾ ಹರ್ದಯಾಳ್. ಇದರ ಉಪಾಧ್ಯಕ್ಷರಾಗಿದ್ದರು. ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿಯನ್ನು ಸ್ಥಾಪಿಸಿದ ವರ್ಷ ಯಾವುದು? ಸರ್ವೆಂಟ್ಸ್ ಆಫ್ ಇಂಡಿಯಾ ಸೊಸೈಟಿ ಸ್ಥಾಪನೆ ಮಾಡಿದ ವರ್ಷ ಯಾವುದು? ಸರಿಯಾದ ಉತ್ತರ 1905. Option D is the right answer. 1905ರಲ್ಲಿ servants of India ಸೊಸೈಟಿಯನ್ನು ಗೋಪಾಲಕೃಷ್ಣ ಗೋಖಲೆ ಸ್ಥಾಪನೆ ಮಾಡಿದರು. Gopalakrishna Gokhale servants of India ಸೊಸೈಟಿಯನ್ನು ಸ್ಥಾಪನೆ ಮಾಡಿದ್ದು 1905ರಲ್ಲಿ. ಎಲ್ಲಿ ಕೇಳಿದ್ರೆ ಮಹಾರಾಷ್ಟ್ರದ ಪುಣೆಯಲ್ಲಿ. ಮಹಾರಾಷ್ಟ್ರದ ಪುಣೆಯಲ್ಲಿ. ಕುದಿ ಖಿದ್ಮತ್ಗಾರ್ ಎನ್ನುವಂಥ ಆಂದೋಲನವನ್ನು ಸ್ಥಾಪಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ 1929, 1923. ಖುದಿ ಖಿದ್ಮತ್ಗಾರ್ 1929ರಲ್ಲಿ ಅಬ್ದುಲ್ ಗಫಾರ್ ಖಾನ್. ಅಬ್ದುಲ್ ಗಫಾರ್ ಖಾನ್ ಅವರು ಖುದಿ ಖಿದ್ಮತ್ಗಾರ್ ಸಂಘಟನೆಯನ್ನು ಸ್ಥಾಪನೆ ಮಾಡ್ತಾರೆ. ಅಬ್ದುಲ್ ಗಫಾರ್ ಖಾನ್ ಅವರಿಗೆ ಒಂದು ಬಿರುದಿತ್ತು, ಏನು ಕೇಳಿದ್ರೆ ಗಡಿನಾಡ ಗಾಂಧಿ. ಅಬ್ದುಲ್ ಗಫಾರ್ ಖಾನ್ ಅವರ ಬಗ್ಗೆ ಒಂದು ಇಂಪಾರ್ಟೆಂಟ್ ಅಂಶ ಇದೆ, ಏನು ಕೇಳಿದ್ರೆ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ವಿದೇಶಿಗ ಅಥವಾ ಅನಿವಾಸಿ ಭಾರತೀಯ ವಿದೇಶಿಗ ಯಾರು ಕೇಳಿದ್ರೆ ಗಫಾರ್ ಖಾನ್ ಅವರು. ಯಾಕಂದ್ರೆ ಇವರು ಭಾರತ ಡಿವೈಡ್ ಆದಮೇಲೆ ಮೊದಲು ಸ್ವತಂತ್ರ ಪೂರ್ವದಲ್ಲಿ ಭಾರತ ಜೊತೆಗೆ ಇದ್ದು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿದ್ರು. ಭಾರತ ಪಾಕ್ ಡಿವೈಡ್ ಆದಮೇಲೆ ಇವರು ಪಾಕಿಸ್ತಾನಕ್ಕೆ ಹೋಗಿ ಸೇರ್ಕೊಳ್ತಾರೆ, ಯಾಕಂದ್ರೆ ಅವ್ರ ಹುಟ್ಟೂರು ಅಲ್ಲಿರುತ್ತೆ. ಹಾಗಾಗಿ ಸೊ ಇವರಿಗೆ 1987ರಲ್ಲಿ 1987ರಲ್ಲಿ ಇವರಿಗೆ ಭಾರತ ರತ್ನ ಆಗುತ್ತೆ. ಸೊ ಆ ಮೂಲಕ ಇವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡೋದ್ರ ಮೂಲಕ ಒಬ್ಬ ವಿದೇಶಿಗರಿಗೆ ಸಿಕ್ಕಂತಹ ಮೊದಲ ಭಾರತ ರತ್ನ ಪ್ರಶಸ್ತಿ ಇದಾಗಿದೆ.
ಫಾರ್ವರ್ಡ್ ಬ್ಲಾಕ್ ಅನ್ನು ಸ್ಥಾಪನೆ ಮಾಡಿದವರು ಯಾರು? ಸರಿಯಾದ ಉತ್ತರ Subhash Chandra Bose. Option B is the right answer. All India Forward Bloc 1939ರಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಅನ್ನ ಸ್ಥಾಪನೆ ಮಾಡಿದರು. ಆಜಾದ್ ಹಿಂದ್ ಫೌಜ್ ಸ್ಥಾಪನೆಯಾದ ವರ್ಷ ಯಾವುದು? ಸರಿಯಾದ ಉತ್ತರ 1942. 1942ರಲ್ಲಿ ಆಜಾದ್ ಹಿಂದ್ ಫೌಜ್ ಅನ್ನ ಟೋಕಿಯೋದಲ್ಲಿ, ಜಪಾನ್ನ ಟೋಕಿಯೋದಲ್ಲಿ ರಾಸ್ ಬಿಹಾರಿ ಬೋಸ್ ಸ್ಥಾಪನೆ ಮಾಡ್ತಾರೆ. ಸ್ನೇಹಿತರೆ, ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಆರ್ಯ ಸಮಾಜವನ್ನ ಸ್ಥಾಪನೆ ಮಾಡಿದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: ಜ್ಯೋತಿ ಬಾಪುಲೆ, ಸುಭಾಷ್ ಚಂದ್ರ ಬೋಸ್, ರವೀಂದ್ರನಾಥ್ ಠಾಗೂರ್, ಸ್ವಾಮಿ ದಯಾನಂದ ಸರಸ್ವತಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಮುಂಬರುವ ಎಲ್ಲ ಪ್ರಮುಖ ಪರೀಕ್ಷೆಗಳಿಗೋಸ್ಕರ ವಿಶೇಷವಾಗಿ TET exam, PC exam, teachers exam, HSTR, PSTR, GPSTR teachers ಪರೀಕ್ಷೆಗಳಿಗಾಗಿ, SDA, FDA ಪರೀಕ್ಷೆಗಳಿಗಾಗಿ ನಮ್ಮ ಚಾನಲಲ್ಲಿ ವಿಶೇಷವಾದ ಸರಣಿಗಳನ್ನು ಪ್ರಾರಂಭ ಮಾಡಿದ್ದೀವಿ. ಇದರಲ್ಲಿ ಇತಿಹಾಸ, ಭೂಗೋಳ, ಅರ್ಥಶಾಸ್ತ್ರ, ವಿಜ್ಞಾನ, ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ ಇದೆ ನಿಮ್ಗೆ ಇಲ್ಲಿ. ಚಾಪ್ಟರ್ ವೈಸ್ ಯಾವ ರೀತಿ ಇದೆ ಕೇಳಿದ್ರೆ 6 to 12 government ಬುಕ್ಸ್ಗಳನ್ನು ಆಧರಿಸಿ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ನ ಸಾಲ್ವ್ ಮಾಡಿದ್ದೀವಿ. ಸೊ ಈ ಪ್ಲೇಲಿಸ್ಟ್ಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು 2025ರ complete current affairs, monthly wise current affairs ನಿಮಗೆ ಪ್ಲೇಲಿಸ್ಟಲ್ಲಿ ಲಭ್ಯವಿದೆ. ಇದೆಲ್ಲ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.